ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನಿವತ್ತು ನಾಯಕನಹಟ್ಟಿ ಜಾತ್ರೆಗೆ ಹೋಗೋದಕ್ಕೋಸ್ಕರ ಬೇಗ ಎದ್ದು ರೆಡಿ ಆಗ್ತಾ ಇದ್ದೀನಿ. ಬೇಗ ರೆಡಿಯಾಗಿ ಹೋಗ್ತಾ ಇರಬೇಕಾದ್ರೆ ನೆಲಗತ್ತನಟ್ಟಿ ಹತ್ರ ಟೀ ಕುಡಿಯೋಣ ಅಂತ ಬೈಕ್ನ ನಿಲ್ಲಿಸಿದೆ. ಏನೋ ಗೊತ್ತಿಲ್ಲಪ್ಪ, ನನ್ನ ಬೈಕ್ನ ನೋಡ್ತಾ ಇದ್ರೆ ನನಗೆ ಒಂಥರ ಕಿಕ್ ಕುಡಿಯುತ್ತೆ. ನಾಯಕನಟ್ಟಿಗೆ ಬಂದಿದ ತಕ್ಷಣ ನನ್ನ ಕಣ್ಣಿಗೆ ಕಾಣಿಸಿದಂದ್ರೆ ನಮ್ಮ ರಥ. ಎಲ್ಲಿ ನೋಡಿದ್ರು ಜನ ಸಾಗರ. ಹಾಗೆ ಸ್ವಲ್ಪ ಮುಂದೆ ಹೋದ್ರೆ ನಮ್ಮ ಭೀಮ್ ಹುಡುಗರು ಗರ್ಜನೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು. ಸುಮಾರು 10ರಿಂದ 15 ಅಡಿ ಎತ್ತರದ ಹೂವಿನ ಹಾರವನ್ನ ನಮ್ಮ ರಥಕ್ಕೆ ಅರ್ಪಿಸೋದಕ್ಕೋಸ್ಕರ ನಮ್ಮ ಭೀಮ್ ಹುಡುಗರು ಮೆರವಣಿಗೆ ಮೂಲಕ ರಥದ ಹತ್ರ ಬರ್ತಾ ಇದ್ರು. ಹಾಗೆ ಸ್ವಲ್ಪ ಮುಂದೆ ಹೋದ್ಮೇಲೆ ಮಜ್ಜಿಗೆ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಎಲ್ಲರೂ ಥರ ನಾನು ಹೋಗಿ ಮಜ್ಜಿಗೆ ಕುಡಿಬೇಕು ಅಂತ ಅನ್ಕೊಂಡು ನಾನು ಮಜ್ಜಿಗೆ ಕುಡ್ದೆ. ವಿಶೇಷವಾಗಿ ಎಲ್ಲ ದೇವತೆಗಳ ಮಧ್ಯದಲ್ಲಿ ಒಬ್ಬ ಮಹಾನ್ ದೇವತಾ ಮನುಷ್ಯನನ್ನ ನಾನು ನೋಡಿದ್ದು ತುಂಬ ಖುಷಿ ಆಯಿತು. ಹಾಗೆ ಸ್ವಲ್ಪ ಮುಂದೆ ಬಂದ್ಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಕೋಲಾಟ ಆಡೋದನ್ನ ನಾನು ನೋಡಿದೆ. ಈಗಿನ ಮಕ್ಕಳಿಗೆ ಇದರ ಪರಿಚಯ ತುಂಬ ಕಡಿಮೆ ಅನಿಸುತ್ತೆ. ಸುಮ್ಮನೆ ನಿಂತ್ಕೊಂಡಿದ್ದಾಗ ನಮ್ಮ ಬಾಸ್ ಎದುರುಗಡೆ ಬಂದ್ಬಿಟ್ರು. ಯಾರು ಗೊತ್ತಲ್ವಾ? ತೇರಿನ ಸುತ್ತ ಹಗ್ಗದ ಸರಪಳಿ ಹಾಕೋದಕ್ಕೋಸ್ಕರ ನಮ್ಮ ಪೊಲೀಸವರು ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ.
ಹಿಂದ್ಗಡೆ ಬರ್ತಾರೆ ನೋಡಲ್ಲಿ. ಹಿಂದ್ಗಡೆ ಎಲ್ಲ ಇದಾರಲ್ವ?
ನಮ್ಮ RSS ಸ್ವಯಂ ಸೇವಕರು ಆರೆಂಜ್ ಜ್ಯೂಸ್ ಕೊಡ್ತಾ ಇದ್ರು. ಹೋಗಿ ನಾವೆಲ್ಲ ಕುಡಿದ್ವಿ. ಭಾರತದಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿಗೆ ತುಂಬ ಅನ್ಯಾಯ ಆಗಿದೆ. ಅದರಲ್ಲಿ ನಮ್ಮ ಸೌಜನ್ಯ ಅವರಿಗೂ ತುಂಬ ಅನ್ಯಾಯ ಆಗಿದೆ. ಅವರಿಗೆ ನ್ಯಾಯ ಸಿಗಲಿ ಅಂತಾನೆ ನಮ್ಮ ಒಂದು ಬೇಡಿಕೆಯಾಗಿದೆ. ತೇರನ್ನ ಎಳಿಬೇಕು ಅಂದರೆ ಗರುಡನ ದರ್ಶನ ಆಗಬೇಕು. ಗರುಡ ಬಂದು 3 ಬಾರಿ ರಥದ ಸುತ್ತೂರ ದರ್ಶನ ಹಾಕಿದ್ಮೇಲೆ ತೇರನ್ನ ಎಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಭಕ್ತಾದಿಗಳು ಸೇರಿ ತೇರನ್ನ ಎಳೆಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಗತ ವೈಭವದಿಂದ ನಮ್ಮ ತಿಪ್ಪಜ್ಜನ ತೇರು ಮುಂದೆ ಬರ್ತಾ ಇದೆ. ಹೊರಮಠಕ್ಕೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಬಂದಮೇಲೆ ಕೊಬ್ಬರಿ ಸುಟ್ಟು ಹೊರಗಡೆ ಬರ್ತಾ ಇರಬೇಕಾದ್ರೆ ಪಾದಗಟ್ಟೆಗೆ ಹೋಗಿದ್ದು ತೇರು ವಾಪಸ್ ಬರ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ.
ಕೊನೆಯದಾಗಿ ನಮ್ಮ ತಿಪ್ಪಜ್ಜನ ತೇರ್ನ ನೋಡಿಕೊಂಡು ನಾವೆಲ್ಲರೂ ಚಿತ್ರದುರ್ಗಕ್ಕೆ ವಾಪಸ್ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಫಾಲೋ ಮಾಡಿ. Thank you.